ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು SamrudhiVlogs ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆ ಮದ್ದೇನೆಂದರೆ ಒಂದು ಕ್ರೀಮ್ ಮಾಡೋದು ಹೇಳ್ತೀನಿ. ಈ ಕ್ರೀಮನ್ನು ನೀವು ನೈಟ್ ಹಚ್ಕೊಂಡ್ಬಿಟ್ಟು ಬೆಳಗ್ಗೆವರೆಗೂ ಬಿಡ್ಬೋದು. ಇದನ್ನು ದಿನಾಲೂ ಯೂಸ್ ಮಾಡ್ಬೋದು. ಇದನ್ನು ಒಂದು ಸರಿ ಮಾಡಿಟ್ಕೊಂಡು ಒಂದು ವಾರ, ಒಂದು ವೀಕ್ ಮಿನಿಮಮ್ ಅದನ್ನು ಸ್ಟೋರ್ ಮಾಡಿ ಏರ್ ಟೈಟ್ ಕಂಟೈನರಲ್ಲಿ ಫ್ರಿಜ್ಜಲ್ಲಿ ಇಟ್ಕೊಬೋದು. ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಆಯಿತು. ಇದು ಕ್ರೀಮ್ ಅಷ್ಟೇ ಎಫೆಕ್ಟಿವ್ ಆದ ಕ್ರೀಮನ್ನು ನೀವು ಹೊರಗಡೆ ಹೋಗಿ ಕ್ರೀಮ್ಗಳನ್ನು ಹೆಚ್ಚು ದುಡ್ಡು ಕೊಟ್ಟು ತರೋದಕ್ಕಿಂತ ಅದರಲ್ಲಿ ಕೆಮಿಕಲ್ ಇರ್ತದೆ. ಇದು ನಿಮ್ಮ ಕೈಯಾರೆ ನೀವು ಮಾಡಿರ್ತೀರ, ಇದರಲ್ಲಿ ಯಾವ ಕೆಮಿಕಲ್ ಇಲ್ಲದೇ ಇರೋವಂಥ ಕ್ರೀಮ್ನ ಇರ್ತೀರ, ಅಷ್ಟೇ ಎಫೆಕ್ಟಿವ್ ಆಗಿದೆ. ಇದನ್ನು ಒಂದ್ಸರಿ ರೆಡಿ ಮಾಡಿ 1 ವೀಕ್ವರೆಗೆ ಯೂಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರ್ತದೆ. ಈ ಕ್ರೀಮ್ ಹಚ್ಕೊಳ್ಳೋದ್ರಿಂದ ಏನಾಗ್ತದೆ, ಸ್ಕಿನ್ ಡ್ರೈ ಇದ್ದವ್ರದ್ದು ಸ್ಕಿನ್ ಗ್ಲೋ ಆಗ್ತದೆ, ಆಮೇಲೆ ಕಪ್ಪಿದ್ರು ಬೆಳಗಾಗ್ತದೆ, ಆಮೇಲೆ ಮುಖದಲ್ಲಿ ಮೊಡವೆಗಳು ಸಹ ಹೊರಟೋಗ್ತವೆ, ಆಮೇಲೆ ಸ್ಕಿನ್ನಲ್ಲಿ ಕಪ್ ಕಪ್ ಕಲೆಗಳು ಇರ್ತಾವಲ್ಲ ಅದು ಸಹ ಹೊರಟೋಗ್ತದೆ. ಇದನ್ನು ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ತಿಳಿಸ್ತೀನಿ. ಆಮೇಲೆ ಈ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡೋದನ್ನು ಮರಿಬೇಡಿ. ಆಮೇಲೆ ಯಾರಿಗೆ ಬೇಕಾಗ್ತದೆ ಅವ್ರಿಗೆ ಶೇರ್ ಮಾಡಿ. ಆಮೇಲೆ ಹೊಸಬ್ರು ಯಾರಾದರೂ ಈ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಾರಿ, ಆಮೇಲೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವಾಗ ಏನಂದ್ರೆ ಕ್ರೀಮನ್ನು ಹೇಗೆ ಮಾಡೋದು ಅಂತ ನಾನು ಹೇಳ್ತೇನೆ. ಫಸ್ಟು ಒಂದು ಕಪ್ ತೆಗೆದುಕೊಳ್ಳಿ. ತೆಗೆದುಕೊಂಡು ಅದಕ್ಕೆ ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಎರಡು ವಿಟಮಿನ್ ಇ ಟ್ಯಾಬ್ಲೆಟ್ಸನ್ನು ಕಟ್ ಮಾಡಿ ಆಯಿಲನ್ನು ಹಾಕ್ಕೊಳ್ಳಿ. ಆಮೇಲೆ 1 ಟೀ ಸ್ಪೂನಷ್ಟು ಯಾವುದು ಬಾದಾಮಿ ಎಣ್ಣೆಯನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಇದನ್ನು ಕಲಸ್ಕೊಂಡು ಇಟ್ಕೊಂಬಿಡಿ. ಇದು ಒಂದು. ಇದಕ್ಕೆ ಇನ್ನೊಂದು ರೆಡಿ ಮಾಡ್ಕೋಬೇಕಾಗ್ತದೆ. ಇದಕ್ಕೆ ಏನು ಬೇಕಂದರೆ ಇನ್ನೊಂದು ರೆಡಿ ಮಾಡ್ತೀನಿ. ಅದು ಏನಂದರೆ ಫಸ್ಟು ಒಂದು ಕಪ್ ತೆಗೆದುಕೊಳ್ಳಿ. ಕಪ್ ತೆಗೆದುಕೊಂಡು ಅದರಲ್ಲಿ ಒಂದು ಸ್ವಲ್ಪ ಹಾಲು ಹಾಕಿ, ಹಾಕಿಬಿಟ್ಟು ಒಂದು 5ರಿಂದ 6 ಇದು ಸಾರಿ ಕೇಸರ್ ಅದಲ್ಲ, ಕೇಸರ್ ದಳನ ಒಂದು 5ರಿಂದ 6 ಎಸಳನ್ನು ಅದರಲ್ಲಿ ಹಾಲಲ್ಲಿ ಹಾಕಿ ಒಂದು 10 ನಿಮಿಷ ಬಿಟ್ಬಿಡಿ. 10 ನಿಮಿಷ ಬಿಟ್ಟ ತಕ್ಷಣ ಅದು ಕೇಸರಿ ತನ್ನ ಕಲರ್ನ ಬಿಡ್ತದೆ. ಬಿಟ್ಟ ತಕ್ಷಣ ಆ ಹಾಲಿಗೆ ಏನು ಹಾಕ್ಬೇಕಂದ್ರೆ ಕಾರ್ನ್ಫ್ಲೋರ ಒಂದು 1/4 ಚಮಚದಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಡಬಲ್ ಬಾಯ್ಲಿಂಗ್ ಮಾಡಬೇಕು. ಡಬಲ್ ಬಾಯ್ಲ್ ಅಂದ್ರೇನು, ಇವಾಗ ಒಂದು ನೀರು ಒಂದು ಪಾತ್ರೆಯಲ್ಲಿ ನೀರು ಕುಸಾಕಿಡಿ. ಕುಸಾಕಿಟ್ಟು ಆ ಕುದೀತಾ ಇದ್ದಾದಮೇಲೆ ಈ ಚಿಕ್ಕ ಕಪ್ಪಲ್ಲಿ ನೀವು ಹಾಲು, ಕೇಸರಿ ದಳ, ಆಮೇಲೆ ಕಾರ್ನ್ಫ್ಲೋರ ಈ ಮೂರನ್ನು ನೀಟಾಗಿ ಕಲಸ್ಬಿಟ್ಟು ಆ ಕುದಿಯೋ ನೀರಲ್ಲಿ ಆ ಚಿಕ್ಕ ಪಾತ್ರೆನ ಇಟ್ಟು ಕರಗಿಸ್ತಾ ಇರಿ. ಅದು ತಾನೇ ಪೇಸ್ಟ್ ಅದಕ್ಕೆ ಥರ ಬರುತ್ತೆ.
ಪೇಸ್ಟ್ ಹದದ ಥರ ಬರುತ್ತೆ. ಅವಾಗ ಕ್ರೀಮಿ ಥರ ಒಂಥರ ಜೆಲ್ ಥರ ಕಾಣಿಸುತ್ತೆ. ಆ ಥರ ನೀವು ನೀಟಾಗಿ ಕಲಿಸ್ಕೊಂಬಿಡಿ, ತಿರುಗಿಸ್ತಾನೆ ಇರಿ. ಅದು ಆ ಥರ ಜೆಲ್ ಥರ ಆದಮೇಲೆ ನೀವು ಆಫ್ ಮಾಡಿ ತೆಗೆದ್ಬಿಡಿ. ತೆಗೆದುಬಿಟ್ಟು ತಣ್ಣಗಾಗಬೇಕು. ಇದು ತಣ್ಣಗಾದ ಮೇಲೆ ಇಲ್ಲಿ ನೀವು ಕಲಿಸ್ಕೊಂಡಿರ್ತಿರಲ್ಲ ಅಲೋವೆರಾ ಜೆಲ್ನ, ವಿಟಮಿನ್ ಇ ಟ್ಯಾಬ್ಲೆಟ್ಸ್, ಆಮೇಲೆ ಬಾದಾಮಿ ಎಣ್ಣೆನ ಈಗ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತಿಲ್ಲ, ಇದಕ್ಕೆ ಇದು ಕಲಸಿರೋ ಜೆಲ್ಲನ್ನು ಎಲ್ಲನೂ ಅದಕ್ಕೆ ಹಾಕ್ಬಿಟ್ಟು ನೀಟಾಗಿ ಕಲಿಸ್ಕೊಂಬಿಡಿ. ಅವಾಗ ಏನಾಗ್ತದೆ, ಫುಲ್ ಒಂಥರ ಕ್ರೀಮ್ ಥರನೇ ಆಗುತ್ತದು, ಕ್ರೀಮ್ ಥರ ಆಗುತ್ತೆ. ಇದನ್ನು ನೀವು ನ್ಯಾಚುರಲ್ ಕ್ರೀಮ್, ಇದು ಕೇಸರಿಯಿಂದನೇ ಹಾಕಿರ್ತದಲ್ಲ, ಯಾವ ಕೆಮಿಕಲ್ ಇಲ್ಲ, ಏನೂ ಇಲ್ಲ. ಈ ಕ್ರೀಮನ್ನು ನೀವು ನೈಟ್ ಹಚ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿ ಗ್ಲೋ ಆಗ್ತದೆ, ಸ್ಕಿನ್ ಡ್ರೈ ಇದ್ದರೂ ಹೊರಟೋಗ್ತದೆ. ಆಮೇಲೆ ನಿಮ್ಗೆ ಕಪ್ಪು ಕಲೆಗಳು ಇರ್ತಾವಲ್ಲ, ಅದು ಸಹ ಹೊರಟೋಗ್ತದೆ. ಇದನ್ನು ಒಂದು ಸರಿ ಸ್ಟೋರ್ ಮಾಡಿ ಚಿಕ್ಕ ಏರ್ ಟೈಟ್ ಕಂಟೈನರಲ್ಲಿ ಇಟ್ಕೊಂಬಿಡಿ, ಒಂದು ವೀಕ್ವರೆಗೂ ಇಟ್ಕೊಬೋದು. ಇದನ್ನು ಇಟ್ಕೊಂಬಿಟ್ಟು ಒಂದು ಬಾಕ್ಸ್ ಫ್ರಿಜ್ಜಲ್ಲೇ ಇಡಬೇಕಾಗ್ತದೆ. ಫ್ರಿಜ್ಜಲ್ಲಿ ಇಡಿ. ಡೈಲಿ ನೈಟ್ ಆಗಿರ್ಬೋದು, ಬೆಳಗ್ಗೆ ಆಗಿರ್ಬೋದು, ಯಾವಾಗಾದ್ರೂ ಯೂಸ್ ಮಾಡ್ಬೋದು ಇದನ್ನು. ಸುಮ್ಮ ಕ್ರೀಮ್ ಥರ ಹಚ್ಕೊಂಬಿಟ್ಟು ಕೈ ಬಿಟ್ಬಿಡೋದು ಅಷ್ಟೇ. ಹಚ್ಕೊಂಬಿಟ್ಟು ಕೈ ಬಿಡಿ. ಮತ್ತು ನೀವು ನೋಡಿ, ಅವಾಗ ಅದ್ರ ಮುಖದಲ್ಲಿ ನಿಮಗೆ ಅವಾಗ ಒಂಥರ ಸ್ಕಿನ್ ಶೈನಿಂಗ್ ಥರ ಹೊಳಿತದೆ. ಆಮೇಲೆ ಈ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ, ಆಮೇಲೆ ಬೇಕಾದರೆ ಶೇರ್ ಮಾಡಿ. ಈ ವಿಡಿಯೋದಿಂದ ಮುಕ್ತಾಯ ಮಾಡ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.